ಕಾಂಗ್ರೆಸ್ನಿಂದ ಹದಿನಾರು ಜನರನ್ನ ಕಳುಹಿಸಿಕೊಟ್ಟಿದ್ದು ಯಾರು ಮೈತ್ರಿ ಸರ್ಕಾರವನ್ನ ಬೀಳಿಸಿದ್ದು ಕಾಂಗ್ರೆಸ್ ಪಕ್ಷದವರೇ ಕುಮಾರಸ್ವಾಮಿ ಅವರನ್ನ ಗುಮಾಸ್ತನ ರೀತಿ ನಡೆಸಿಕೊಂಡಿದ್ರು ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯದ ನಾಯಕರಲ್ಲ ಕುಕ್ಕರ್ ಬಾಂಬ್ ಇಟ್ಟಿದವರನ್ನ ಡಿಕೆಶಿ ಬ್ರದರ್ ಅಂತಾರೆ ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟಿರುವಂತ ಹೇಳಿಕೆ ಇದು ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿದ್ದಾರೆ ಡಿಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯದ ನಾಯಕರಲ್ಲ ಕುಕ್ಕರ್ ಬಾಂಬ್ ಇಟ್ಟಿದವರನ್ನ ಡಿಕೆಶಿ ಬ್ರದರ್ ಅಂತಾರೆ ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟಿರುವಂತಹ ಹೇಳಿಕೆ ಇದು ಬಂದಿದ್ದರು ಹದಿನಾಲ್ಕು ಜನನ ಕಳ್ಸಿಕೊಟ್ಟವ್ ಯಾರು ಆ ಆ ಸಿದ್ಧವಂತ ಧರ್ಮಸ್ಥಳದಲ್ಲಿ ಆರೋಗ್ಯ ಚಿಕಿತ್ಸೆಗೆ ಹೋಗಿದ್ರಲ್ಲ ಅಲ್ಲಿ ಹೇಳಿರೋದು ರೆಕಾರ್ಡ್ ಎಲ್ಲ ಬಂದಿದೆ ಆಡಿಯೋ ಎಲ್ಲಾ ಕಡೆ ಎಲ್ಲಾ ಸೋಶಿಯಲ್ ಮೀಡಿಯಾದಲ್ಲಿ ಎಲ್ಲಾ ಪತ್ರಿಕೆ ಎಲ್ಲಾ ಚಾನೆಲ್ ಬಂದಿದೆ ಸರ್ಕಾರನ ಬೀಳ್ಸ್ಬೇಕು ಬಹಳ ದಿನ ಇಟ್ಕಂಬಾರದು ಅಂತ ಮತ್ತೆ ಮಂಡ್ಯದಲ್ಲಿ

ಆ ಮಠ ಏನಿದೆ ಎಲ್ಲಾ ಸಮುದಾಯನ ಪ್ರೀತಿ ಮಾಡುವಂತ ಮಠ ಅದು ಎಲ್ಲಾ ಸಮುದಾಯನ ಪ್ರೀತಿ ಮಾಡೋ ಮಠ ಅದು ಡಿಕೆಶ್ ಕುಮಾರ್ ಏನು ಒಕ್ಕಲಿಗ ಲೀಡರ್ ಏನಲ್ಲ ಒಕ್ಕಲಿಗ ಲೀಡರ್ ಏನಲ್ಲ ಅವರು ಯಾಕಂದ್ರೆ ಆ ಇವರು ಯಾರು ಕುಕ್ಕರ್ ಬಾಂಬ್ ಹಾಕ್ತಾರು ಯಾರು ಮುಸ್ಲಿಂ ಭಯೋತ್ಪಾದಕ ಅವನ್ನ ನಾವು ಬ್ರದರ್ ಅಂದ್ಬಿಟ್ಟು ಅವ್ರನ್ನ ಬ್ರದರ್ ಅಂದ್ಮೇಲೆ ಇವ್ರಿಗೆ ಹೆಂಗೆ ಕೇಳಕ್ ಅಧಿಕಾರ ಇದೆ ಅವ್ರನ್ನ ಬ್ರದರ್ ಅಂತ ಅಂದ್ಮೇಲೆ ನಮ್ಮನ್ನೆಲ್ಲ ಹೆಂಗ್ ಬ್ರದರ್ ಅಂತ ಮುಖರ್ ಬಾಂಬುನ ಬ್ರದರ್ ಅಂತ ಹೇಳಿದ್ಮೇಲೆ ನಮ್ಮನ್ನ ಹೆಂಗ್ ಬ್ರದರ್ ಅಂತ ಹೇಳಿ ಅದಕ್ಕೆ ಕೇಳುವಂತ ನೈತಿಕ ಅಧಿಕಾರ ಇಲ್ಲ ಕಳ್ಕೊಂಬಿಟ್ಟಿದಿರ ಡಿ ಕೆ ಶಿವಕುಮಾರ್ ಅವ್ರದರ್